ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಇಪ್ಪತ್ನಾ ಮತ್ತು ಏಪ್ರಿಲ್ ಮೇ ತಿಂಗಳ ಒಂದು ಇದರಲ್ಲಿ ಮಾಡಿದಂತಹ ಪರಿಶಿಷ್ಟ ಜಾತಿ ಸಮೀಕ್ಷೆಯ ಗೌರವಧನ ತಾಲೂಕು ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ಕೂಡ ಈಗಾಗಲೇ ವಿತರಣೆಯಾಗಿದೆ. ಅದೇ ರೀತಿಯಾಗಿ ನಮ್ಮ ತಾಲೂಕು ಕೂಡ ಅನುದಾನ ಬಂದಿದೆ. ಆ ಬಂದಿದ್ರೂ ಕೂಡ ಅದನ್ನು ಶಿಕ್ಷಕರ ಖಾತೆಗಳಿಗೆ ಹಾಕೋದಕ್ಕೆ ಸುಮಾರು ದಿನಗಳಿಂದ ಕೂಡ ವಿಳಂಬ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ದುರ್ದೈವ ಅಂತಕ್ಕಂಥದ್ದು ಇವತ್ತು ನಾವು ನೋವಿನಿಂದ ಹೇಳ್ತಾ ಇದ್ದೀವಿ. ಹಾಗಾಗಿ ಮಾನ್ಯ ತಹಸೀಲ್ದಾರ್ ಅವರು ಏನಿದ್ದಾರೆ, ನಮ್ಮ ಶಿಕ್ಷಕರಿಗೆ ಏನು ಬರಬೇಕು, ಯಾಕಂದರೆ ನೀವು ಹೇಳಿದ ಟೈಮ್ಗೆ ಕೆಲಸ ಮಾಡಿದ್ದೀವಿ, ನೀವು ಹೇಳಿದ ಟೈಮ್ಗೆ ಕನ್ಸಾಲ್ಡೇಟ್ ಮಾಡಿದ್ದೀವಿ, ನೀವು ಹೇಳಿದಂಥ ಕೆಲಸ ಮಾಡಿದ್ದೀವಿ, ಬಿಸಿಲಲ್ಲಿ ತಿರುಗಿದ್ದೀವಿ, ಮನೆ ಮನೆಗೆ ಹೋಗಿದ್ದೀವಿ, ಆದರೂ ಕೂಡ ನೀವು ಕೊಡಬೇಕಾಗಿರ್ತಕ್ಕಂಥ ಗೌರವಧನವನ್ನು ಇದುವರೆಗೂ ಕೊಟ್ಟೇ ಇಲ್ಲ. ಆ ಒಂದು ಹಿತದೃಷ್ಟಿಯಿಂದ ದಯವಿಟ್ಟು ನಮಗೇನು ಸಲ್ಲಬೇಕಾಗಿರ್ತದೋ ಅದನ್ನು ಅತಿ ಬೇಗ ವಿಳಂಬ ಮಾಡದೆ ನಮ್ಮ ಶಿಕ್ಷಕರ ಖಾತೆಗಳಿಗೆ ಕೊಡಬೇಕು. ಇದೇನಾದರೂ ನಮಗೆ ವಿಳಂಬ ಆಗಿದ್ದ ಪಕ್ಷದಲ್ಲಿ ಬಿ ಎಲ್ ಒ ಕೆಲಸ ಆಗಲಿ, ವೋಟರ್ ಲಿಸ್ಟ್ ಕೆಲಸ ಆಗಲಿ, ನಾವು ಯಾವುದೇ ರೀತಿಯಾದಂತಹ ಅದಕ್ಕೆ ನಾವು ಸಹಕಾರವನ್ನು ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮತ್ತು ವೃಂದ ಸಂಘಗಳ ಕಡೆಯಿಂದ ನಾವು ಬಹಿಷ್ಕಾರ ಮಾಡ್ತೀವಿ. ನಮಗೆ ಇದನ್ನು ಹಾಕದೇ ಇದ್ದ ಪಕ್ಷದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಬೇರೆ ರೀತಿಯಾದಂಥ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಮಾನ್ಯ ತಹಸೀಲ್ದಾರ್ ಅವರಿಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ.
ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ ಒಂದು ಮನವಿ. ತಾವು ವಯಸ್ಕರಿದ್ದೀರಿ, ಅನುಭವದ ಕೊರತೆ ಇದ್ದರೆ ಹಿರಿಯರ ಬಳಿ ಮಾರ್ಗದರ್ಶನ ಪಡೆದು ಯಾವ ಇಲಾಖೆಯೊಂದಿಗೆ ಯಾವ ರೀತಿ ಅವ್ರನ್ನ ನಡೆಸ್ಕೋಬೇಕು ಅಂತ ತಾವು ತಿಳ್ಕೋಬೇಕಾಗಿ ವಿನಂತಿ. ನಾವು ಶಿಕ್ಷಣ ಇಲಾಖೆ ಬಂದು ಈ ಸಮಾಜದ ಭಾವಿ ಪ್ರಜೆಗಳನ್ನು ನಿರ್ಮಾಣ ಮಾಡುವಂಥ ಶಿಕ್ಷಕರು ನಾವು. ನಮಗೆ ನಮ್ಮನ್ನು ಕೀಳಾಗಿ ನೋಡಬೇಡಿ, ನಮಗೆ ನೋಯಿಸಬೇಡಿ. ನಮ್ಮ ಮೇಲೆ ಹೆಚ್ಚು ಒತ್ತಡ ಹಾಕುವುದರಿಂದ ಮಕ್ಕಳ ಕಲಿಕೆ ಮೇಲೆ ಆ ಪ್ರಭಾವ ಬೀರುತ್ತೆ. ಹಾಗಾಗಿ ಇಂಥ ಹೆಚ್ಚುವರಿ ಹೊರೆಗಳನ್ನು ನಮಗೆ ಹೆಚ್ಚಾಗಿ ಹಾಕಬೇಡಿ. ತಾವು ಮೇಲಾಧಿಕಾರಿಗಳಿಗೆ ಈ ಮನವಿಯನ್ನು ತಿಳಿಸಿ. ಹಾಗಾಗಿ ಈ ನಮ್ಮ ಈ ಒಂದು ಆದಷ್ಟು ಬೇಗ ನಾವು ಏನು ಕಷ್ಟಪಟ್ಟಿದ್ದೀವಿ ಅದರ ಒಂದು ರೆನ್ಯುಮರೇಷನನ್ನು ಬೇಗ ನೀವು ಇದು ಮಾಡಿ.
ಬಿ ಎಲ್ ಒ ಕೆಲಸ.
ನೀವು ಕಚೇರಿಯಲ್ಲಿ ಬಂದು ಯಾವಾಗಲೂ ಕೇಸ್ ವರ್ಕರ್ ಕೇಳಿದಾಗ ತಹಸೀಲ್ದಾರ್ ಸಾಹೇಬರು ಬಂದಿಲ್ಲ ಅಂತಾರೆ. ಈಗ ಅಟ್ಲೀಸ್ಟ್ ಒಂದು ಬಿಲ್ ಮಾಡೋಕ್ಕೆ ನೀವು ಸಬಾರ್ಡಿನೇಟ್ಸ್ ಕೇಳ್ಬೋದಲ್ವಾ, ನೀವೇ ಇರಬೇಕು ಅಂತ ಏನಿದೆ, ಅಂಥ ವಿಷಯ ಏನಿದೆ? ಹಾಗಾಗಿ ದಯವಿಟ್ಟು ಆದಷ್ಟು ಬೇಗ ನಮಗೆ ರೆನ್ಯುಮರೇಷನ್ ಮಾಡಿಸ್ಕೊಡ್ಬೇಕಂತ ವಿನಂತಿ.
ತಾಲೂಕಿನ ದಂಡಾಧಿಕಾರಿಗಳಲ್ಲಿ ಒಂದು ಮನವಿ ಮಾಡ್ತಾ ಇದ್ವಿ. ಏನು ಸರ್ಕಾರದ ಆದೇಶದಂತೆ ಎಸ್ ಸಿ ಸಮೀಕ್ಷೆಯನ್ನು ಸರ್ಕಾರದ ಆದೇಶದಂತೆ ನಮ್ಮ ಕೆ ಜಿ ಎಫ್ನಲ್ಲಿ ಅಚ್ಚುಕಟ್ಟಾಗಿ ಎಲ್ಲ ತಾಲೂಕುಗಳಿಗೆ ಮೊದಲಾಗಿ ಎಲ್ಲ ತಾಲೂಕುಗಳಿಗಿಂತ ಮುಂಚಿತವಾಗಿ ನಮ್ಮ ತಾಲೂಕಿನಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರು ಸರ್ಕಾರ ಆದೇಶದಂತೆ ಎಸ್ ಸಿ ಸಮೀಕ್ಷೆಯನ್ನು ಎಲ್ಲ ತಾಲೂಕುಗಳ ಮುಂಚಿತವಾಗಿ ಮಾಡಿ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದ್ದೀವಿ. ಆದರೂ ಕೂಡ ಆ ವರದಿ ಕೊಟ್ಟಿದ್ದೀವಿ, ಅದು ಸಂಬಂಧಪಟ್ಟ ದಾಖಲೆಗಳನ್ನು ನೀಡಿದ್ದೀವಿ. ಆದರೂ ಕೂಡ ಈ ಈ ದಿವಸ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತ ಎನ್ಯುಮರೇಷನ್, ಅದಕ್ಕೆ ಸಂಬಂಧಪಟ್ಟ ಗೌರವಧನವನ್ನು ಎಲ್ಲ ತಾಲೂಕುಗಳಲ್ಲಿ ಸಂಬಂಧಪಟ್ಟ ಶಿಕ್ಷಕರಿಗೆ ಅಥವಾ ಸಮೀಕ್ಷೆದಾರರಿಗೆ ಈಗಾಗಲೇ ಗೌರವಧನವನ್ನು ಜಮಾ ಮಾಡಿದ್ದಾರೆ. ಆದರೆ ಕೂಡ ನಮ್ಮ ಕೆ ಜಿ ಎಫ್ ತಾಲೂಕಿನಲ್ಲಿ ಇಪ್ಪತ್ತು ದಿನಗಳಿಂದ ನಾವು ಸಂಘಟನೆಗಳೆಲ್ಲ ಕೂಡ ಹೋರಾಟ ಮಾಡ್ತಾ ಇದ್ದೀವಿ. ಸಂಘಟನೆಗಳೆಲ್ಲ ನಮ್ಮನ್ನು ಬೇರೆ ಸಮೀಕ್ಷೆದಾರರು ಸಂಘಟನೆಗಳವರನ್ನ ಬೊಟ್ಟು ಮಾಡಿ ಕೇಳ್ತಾ ಇದ್ದಾರೆ, ನೀವೆಲ್ಲ ಸಂಘಟನೆದಾರರಿದ್ದೀರಿ, ಎಲ್ಲ ತಾಲೂಕುಗಳಲ್ಲಿ ಕೊಟ್ಟಿದೆ, ಈ ತಾಲೂಕಲ್ಲಿ ಕೊಟ್ಟಿಲ್ಲ ಅಂತ ಏನೋ ಉದ್ದೇಶ ಇಟ್ಕೊಂಡು ನಮ್ಮನ್ನೆಲ್ಲ ಸಂಘಟನೆಗಾರನವರು ಕೇಳುವಂತ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ನಾವು ಅನೇಕ ಸಾರಿ ದಂಡಾಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ವಿ, ಅನೇಕ ಸಾರಿ ಬಂದು ನಾವು ಸಂಬಂಧಪಟ್ಟವ್ರು ಕೇಳಿದಾಗ ಇದುವರೆಗೂ ಕೂಡ ಯಾವುದೇ ರೀತಿಯಾದ ಒಂದು ಒಂದು ಹಣವನ್ನು ಗೌರವಧನವನ್ನು ಜಮಾ ಮಾಡಿಲ್ಲ. ಇದಾದರೂ ಕೂಡ ಅದರ ಬೇರೆ ಒಂದು ವಿಷಯದಲ್ಲಿ ಮೊನ್ನೆ ನಡೆದಂತಹ ಒ ಬಿ ಸಿ ಸಮೀಕ್ಷೆಯನ್ನು ಕೂಡ ಎಲ್ಲ ತಾಲೂಕುಗಳಿಗಿಂತ ನಮ್ಮ ತಾಲೂಕು ಮೊದಲಿಗೆ ಮಾಡಿ ಅದನ್ನು ವರದಿಯನ್ನು ಕೊಟ್ಟಿದ್ವಿ. ಆ ಒ ಬಿಗೆ ಸಂಬಂಧಪಟ್ಟಂತಹ ಬೇರೆ ತಾಲೂಕಿನಲ್ಲಿ ಈಗಾಗಲೇ ಐದು ಸಾವಿರ ರೂಪಾಯಿಗಳನ್ನು ಜಮಾ ಮಾಡಿದ್ದಾರೆ. ಅದನ್ನು ಕೂಡ ನಮ್ಮ ನಮ್ಮ ತಾಲೂಕಿನಲ್ಲಿ ಮಾಡ್ತಾ ಇಲ್ಲ. ದಯವಿಟ್ಟು ದಂಡಾಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ವಿ. ಎಲ್ಲಾ ಕೆಲಸವನ್ನು ಏನು ಚುನಾವಣೆ ಕೆಲಸ ಆಗ್ಬೋದು, ಬಿ ಎಲ್ ಒ ಕೆಲಸ ಆಗ್ಬೋದು, ಎಲ್ಲಾ ಕೆಲಸಗಳನ್ನು ನಾವು ಶಿಕ್ಷಕರು ಚಾಚು ತಪ್ಪದೆ ಆ ಕೆಲಸವನ್ನು ನಡು ಮಾಡ್ಕೊಂಡು ಬರ್ತಾ ಇದ್ರು ಕೂಡ ನಮ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ನಮ್ಗೆ ಯಾವುದೇ ರೀತಿಯಾದ ಗೌರವವನ್ನು ಕೊಡ್ತಾ ಇಲ್ಲ. ದಯವಿಟ್ಟು ಈ ಗೌರವಧನವನ್ನು ಆದಷ್ಟು ಬೇಗ ಜಮಾ ಮಾಡಬೇಕು ಒಂದೆರಡು ದಿನಗಳಲ್ಲಿ. ಇಲ್ಲ ಅಂದ್ರೆ ಮುಂದಿನ ಕಾರ್ಯಗಳು ಯಾವುದೇ ಸರ್ಕಾರಿ ಕಾರ್ಯ ಕೆಲಸಗಳು ಬಂದರೆ ನಾವು ಮಾಡೋದಿಲ್ಲ ಅಂತೇಳಿ ಎಲ್ಲ ಸಂಘಟನೆಗಳ ಪರವಾಗಿ ಮನವಿ ಮಾಡ್ತಾ ಇದ್ವಿ. ದಯವಿಟ್ಟು ನೀವು ಒಳ್ಳೆಯ ಅಧಿಕಾರಿಗಳು ಅನ್ಸ್ಕೊಂಡಿದ್ದೀರಿ, ದಯವಿಟ್ಟು ಶಿಕ್ಷಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ತಾವು ಆ ಮೇಡಮ್ ಅವರು ಆ ವರದಿಯನ್ನು ಕೊಡಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಆಫೀಸಲ್ಲಿ ಇರೋದಿಲ್ಲ. ಆಗ ಅವರು ಬಂದ ತಕ್ಷಣ ನಿಮ್ಮ ಅಹವಾಲನ್ನು ಸಲ್ಲಿಸಿ ಮುಂದಿನ ಕ್ರಮಕ್ಕೆ ಕೋರ್ತೀನಿ.
Suddi Kirana ವಾಹಿನಿಗೆ ಸ್ವಾಗತ. ನಮ್ಮ ವಾಹಿನಿಯ ಪ್ರತಿಯೊಂದು ವಿಡಿಯೋ ನೀವು ನೋಡಬೇಕಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.